ನೀವನು ನೀ ಅಟ್ಟು ಬರ್ಗೆಟ್ಟಿ ಐತಿ ಇಲ್ಲ, ನೀ ಇಬ್ರು ಅಕ್ಕ ತಂಗಿಯರ ಅಷ್ಟು ಬರ್ಗೆಟ್ರಿ ಐತಿ, ಅವಂಗೇನ್ ಗೊತ್ತ?
ಅಲ್ಲ, ಅಣ್ಣ ತಮ್ಮಾರು ಊರಾಗ ಉಡಾಳ.
ಏ ಏ ಸೊಮ್ಮೆರ ನಿಮ್ಮ ಅವನ ಅಕ್ಕ ತಂಗ್ಯಾರು ಇವರು ಪೀತರ ಪಿಲ್ಯಾರು, ಎಷ್ಟೋ ಹುಡುಗರ ಜೀವನದಾಗ ಆಟ ಆಡ್ಯಾರು. ಅಕ್ಕ ತಂಗ್ಯಾರು ಇವರು ಪೀತರ ಪಿಲ್ಯಾರು, ಎಷ್ಟೋ ಹುಡುಗರ ಜೀವನದಾಗ ಆಟ ಆಡ್ಯಾರು. ನಂಬಿ ಬಂದ ಹುಡುಗನ ಕಬ್ಬ ಕಡಿಯಾಕ ಹಚ್ಚಿದವರು ಅಕ್ಕ ತಂಗ್ಯಾರು ಇವರು ಪೀತರ ಪಿಲ್ಯಾರು, ಎಷ್ಟೋ ಹುಡುಗರ ಜೀವನದಾಗ ಆಟ ಆಡ್ಯಾರು.
ಬಾರ ಸಡ್ಡಿಗಿ ತಾಳಬೇಕ ಹೇಳ್ಕೊಂಡು ಬಾ ಡುಬ್ಬಿಗಿ, ಕಡ್ಡಿ ಕೊರದ ಹಚ್ಚಿದ ಹಂಗಾದಿತ್ತು ಒಡ್ಡಿನ ಹುಲ್ಲಿಗಿ.
ಹಾ, ಆಕಳ ಮಾರ್ಯಾವ.
ಅಣ್ಣ, ಅವನು ಫೀಲ್ ಕೇಳ ನೋಡಮ್ಮ.
ಆ, ನಾ- ಇಲ್ಲ, ಅವನ ಬಗ್ಗೆ ನಾ ಹಾಡ್ತೀನಿ ಗಪ್ಪ. ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ.
ಏ ನಿಮ್ಮ ಅವನ್ ನಿನ್ ಏನೇನೇನ ಏ ತಡೀರಿ ಸರ್, ಒಂದು ಒಂದು ಸೆಕೆಂಡ್ ತಡಿ ಮಾಮ.
ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ.
ಏ ಸರ ಸರ ಏ
ಎಷ್ಟೋ ಹುಡುಗಿ
ಏನೇನೇನ ಏನಮ್ಮ ಏನಮ್ಮ ಏ ಬಾರಿಸ್ಬೇಡ್ರಿ, ಮತ್ತೆ ಬಾರಿಸ್ರ ನನ್ನ ನಾಣೆ ಆಗಿತ್ತು ನೋಡು.
ಆಕಳ ಮಾರವ. ಹೌದಾ? ಆಕಳ ಮಾರವ ಒಳಗ ಹೋರಿ ಗುಣದಾವ.
ಏನಮ್ಮಿ
ರಿಪೀಟಾ? ಏ, ನಿಮಗ್ ಬೈಸ್ಕೊಳಕ ಇಲ್ಲ, ಬೈಸ್ಕೊಳಕ ಬಾಳ ಇಷ್ಟ ಅಲ್ಲ?
ಹಾಡು ನಿಮ್ಮವನು. ನೀ ಅಂತೂ ಚುಚ್ಚುವ ಮುಳ್ಳ ಕರಗೋದಲ್ಲ ನಿನ್ನ ಕಳ್ಳ.
ಓಯ್, ಹೌದಾ? ಮುತ್ತು ಹೇಳ.
ಆಯ್ತು, ಇದೆ ಇನ್ನೊಮ್ಮೆ ಹಾಡು.
ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಎಷ್ಟೋ ಹುಡುಗಿರ ತಲಿ ಕೆಡಿಸಿ ಲವ್ವ ಮಾಡಿದವ.
ಈಗ ಗೊತ್ತಾಗೈತೆ ನಿನಗೆ.
ಯಾಕ?
ಏ ನಿಮ್ಮ ಅವನ ತಡಿ ಸ್ವಲ್ಪ. ಏ ಸುಮ್ಮರ ನಿಮ್ಮ ಅವ್ನ ನಿಮ್ ಇನ್ಕ ತಕ ನಿನ್ ನಿನ್ಗ ಬಿಟ್ಟಿದ್ನಿ, ಇಲ್ಲೆಲ್ಲಿ ಹೋಗಿದ್ದೆವು? ನಿಮ್ಮ ಅವ್ನ ಕಬ್ಬಿನ ಪಡ ಹಚ್ಕ ಹಚ್ಕ ಅದಾವ ಸರಿ. ಏ ತಡಿಯಲ್ಲಿ ಹಂಗಾಗಿಲ್ಲ ಚಿಗವ್ ಏನು ಹೇಳಿದೆಲ್ಲ ಇದನ್ನ ಮಾತ ಅವಾಗ ಹೇಳ್ಬಿಡ್ಬೇಕಾಗಿತ್ತಲ್ಲ. ಆ ರೊಚ್ಚಿಗೆ ಮದೈತಿ ಹೋರಿ ಇಲ್ಲಿಂದ.
ಆಕಳ ಮಾರವ ಒಳಗ ಹೋರಿ ಗುಣದಾವ.
ತಡಿ ತಡಿ, ನಮ್ಮ ಕಾಕ ಒಬ್ಬ ರೊಚ್ಚಿಗೆದ್ ಬಂದಾನ ಇಲ್ಲಿ. ಏ ನಿಮ್ಮ ಅವ್ನ್ ತಡಿ, ಮತ್ತೆ ಮಾರಿಗೆ ಬಡಿತೀನಿ ನೋಡು. ಅಣ್ಣ ಒಂದ್ ಮಾತು ಕೇಳಿ ನಿಮ್ಮನ್ನ.
ಆಂಟಿ ಅನ್ನಲೋ ಈಕೆಗೆ ಹುಡುಗಿ ಅನ್ನಲೋ, ಆಂಟಿ ಅನ್ನಲೋ ಈಕೆಗೆ ಹುಡುಗಿ ಅನ್ನಲೋ, ಬಿಟ್ಟ ಹೋದ ನಿಮ್ಮ ಚೆಗೌಗ ನಾ ಏನಂತ ಕರೀಲೋ. ಹೊಳ್ಳಿ ವಯಸ್ಸಿಗೆ ಬಂದಾವಲ್ಲ ಈಕಿ ಮೂರು ಮಕ್ಕಳು.
ಏ ಇವನು ನೀನೇನು ಹಾಡಿದು ತಡಿ.
ಏನ್ ಹಾಡ್ದೆ ನಮ್ಗೆ?
Hello hello.
ಬಾರ ಸಡ್ಡಿಗಿ ತಾಳಬೇಕ ಹೇಳಕೊಂಡು ಬಾ ಡುಬ್ಬಿಗಿ, ಕಡ್ಡಿ ಕೊರದ ಹಚ್ಚಿದಂಗಾದಿತ್ತು ಒಡ್ಡಿನ ಹುಲ್ಲಿಗಿ.
ಹಾ, ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಎಷ್ಟೋ ಹುಡುಗರ ತಲೆ ಕೆಡಿಸಿ ಲವ್ವ ಮಾಡಿದಾವ. ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಎಷ್ಟೋ ಹುಡುಗರ ತಲೆ ಕೆಡಿಸಿ ಲವ್ವ ಮಾಡಿದಾವ. ಏನೇ ಮಾಡಿದರು ನೀ ನನ್ನ ಸೋದರ ಮಾವ. ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಎಷ್ಟೋ ಹುಡುಗರ ತಲೆ ಕೆಡಿಸಿ ಲವ್ವ ಮಾಡಿದಾವ, ಎಷ್ಟೋ ಹುಡುಗರ ತಲೆ ಕೆಡಿಸಿ ಲವ್ವ ಮಾಡಿದಾವ.
ಅಲ್ಲ, ಇನ್ನ ಇನ್ನೊಂದ್ ಸ್ವಲ್ಪ ಐತೆ ಹಾಡು.
ನಾ ಹೋಗುವಾಗ
ಏಯ್, ಎಲ್ಲಿ ಹೋಕ್ಕಿ?
ಅಲ್ಲ, ಮುಂದಿನ ಹಾಡ್ತೀನಿ ಗಪ್ಪ.
ಹಾಡು ನೋಡು.
ನಾ ಹೋಗುವಾಗ ಬಿಜಾಪುರ ಕಾಲೇಜ.
ಏ ಏ ಸುಮ್ಕೊಂಡ್ರೆ ನಿಮ್ಮ ಅವನು ಬಿಜಾಪುರಕ್ಕೇನ ಹೋಕೆ, ಜಮಖಂಡಿ ದಾಟ ಹೋಕೆ.
ಹಾ, ನಾ
ಏಯ್, ಸುಮ್ ಕುಂದ್ರ, ಅವ್ರು ಬರ್ಸಂಗಿಲ್ಲ ಈಗ. ನಾನೇ ಹೇಳಿನ ಅವ್ರಿಗೆ ಬರ್ಸಾಕ್ ಬರ್ರಿ ಸರ್ ಅಂತ ಹೇಳಿ. ಹಾಡಾಕ್ ಬಿಡು ಮಗ ಅಲ್ಲ. ಏನ ಹೇಳಿದಲ್ಲ, ಆಕಳ ಮಾರ್ಯಾವ ಒಳಗೆ ಹೋರಿ ಗುಣದವ.
ಹಾ, ಹೌದು ಹೌದು ಹೌದು.
ಮಮ್ಮಿ, ನನಗ್ ಗೊತ್ತಿದ್ದ ಪ್ರಕಾರ ಆಕಳ ಮಾರ್ಯಾವ ಅಂದ್ರೆ ಮಕ್ಕಳಾಗಂಗಿಲ್ಲ. ಒಳಗ್ ಹೋರಿ ಗುಣ ಇದ್ರೆ ಅಷ್ಟೇ ಮಕ್ಕಳಾಕವ್.
ಏ ಅಣ್ಣ ಕೊಡ್ರಿ, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ.
ಗೆಳತಿ ನೀನ ಅಲ್ಲಿನ
ಆಹಾ.
ಮೈಗುರ್ ಹುಡುಗರು ಕುತ್ತಿಗೆ ಕೋದಾಕಿ, ಹೇಳ್ದ ಕೇಳ್ದ ವಾಟ್ಸಾಪ್ನ್ಯಾಗ ನಾಕ್ ನಾಕ್ ಮೇಂಟೈನ್ ಮಾಡೋಕಿ. ಹೌದಲ್ಲ? ನೀ ಬೆಂಕಿ ಅವನ ನನ್ನ ಕಡೆ ಓದಿ ಅನ್ನೋದು. ಗೆಳತಿ ನೀನ ಅಲ್ಲಿನ ನನ್ನ ಕುತ್ತಿಗೆ ಕೋದಾಕಿ, ಹೇಳ್ದ ಕೇಳ್ದ ರಾತ ರಾತ್ರಿ ಮದುವೆಯಾದಾಕಿ, ನೀನ ನನ್ನ ಚಿನ್ನ ಅಂತ ಮದುವೆಯಾದಾಕಿ, ನೀನ ಅಲ್ಲಿನ ನನ್ನ ಕುತ್ತಿಗೆ ಕೋದಾಕಿ, ಹೇಳ್ದ ಕೇಳ್ದ ರಾತ ರಾತ್ರಿ ಮದುವೆಯಾದಾಕಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ. ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ. ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ.
ಅಷ್ಟೇನ ನಿಂಗ್ ನೆನಪಷ್ಟ ಆಗ್ತಿರ್ತೈತಿ. ಆಷಾಢ ಮಾಸ
ಹೌದಾ ಮುತ್ತು ಹಳ್ಯಾಳ್?
ಮಾಡೈತಿ ಮೋಸ.
ಆಹಾ
ಒರಿಜಿನಲ್ ಹುಲಿ ಕರೆಸ್ ನೆಲೆ
ಸರ್ ಬರ್ರಿ ಸರ.
ನನ್ನ ಗೆಳತಿ ಯಾಕ ಬರಲಿಲ್ಲ ಈ ವರಸ? ಏ ಆಷಾಢ ಮಾಸ ಮಾಡೈತಿ ಮೋಸ, ನನ್ನ ಗೆಳತಿ ಯಾಕ ಬರಲಿಲ್ಲ ಈ ವರಸ? ನೀ ನೀ ಬರಬೇಡ ಏನ ಸಣ್ಣಕ್ಕಿದೇವಿ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾನ ನನ್ನ ಹುಡುಗ, ನಿಂತಾನ ನನ್ನ ಹುಡುಗ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾನ ನನ್ನ ಹುಡುಗ, ಬರ್ತಾನ ನನ್ನ ಹುಡುಗ.
ನಾಗ ನಿಂತಾನ ನನ್ನ ಹುಡುಗ, ನಿಂತಾನ ನನ್ನ ಹುಡುಗ. ಕಾಲೇಜು ಮುಗಿಸಿ ಗಡಬಡ ಮಾಡಿ ಬರ್ತಾನ ನನ್ನ ಕಡೆಗೆ, ಬರ್ತಾನ ನನ್ನ ಕಡೆಗೆ.
ನೀವನವ್ ನೀ ಅಟ್ ಬರ್ಗೆಟ್ಟಿ ಐತಿ ಇಲ್ಲ, ನೀ ಇಬ್ರು ಅಕ್ಕ ತಂಗಿಯರ ಅಷ್ಟು ಬರ್ಗೆಟ್ರಿ ಐತಿ, ಅವಂಗ ಏನ್ ಗೊತ್ತ?
ಅಲ್ಲ, ಅಣ್ಣ ತಮ್ಮರು ಊರಾಗ ಉಡಾಳ.
ಏ ಏ ಸೌಮ್ಯರ ನಿಮ್ಮ ಅವನ ಅಕ್ಕ ತಂಗ್ಯಾರು ಇವರು ಪೀತರ ಪಿಲ್ಯಾರು, ಎಷ್ಟೋ ಹುಡುಗರ ಜೀವನದಾಗ ಆಟ ಆಡ್ಯಾರು. ಅಕ್ಕ ತಂಗ್ಯಾರು ಇವರು ಪೀತರ ಪಿಲ್ಯಾರು, ಎಷ್ಟೋ ಹುಡುಗರ ಜೀವನದಾಗ ಆಟ ಆಡ್ಯಾರು. ನಂಬಿ ಬಂದ ಹುಡುಗನ ಕಬ್ಬ ಕಡಿಯಾಕ ಹಚ್ಚಿದವರು ಅಕ್ಕ ತಂಗ್ಯಾರು ಇವರು ಪೀತರ ಪಿಲ್ಯಾರು, ಎಷ್ಟೋ ಹುಡುಗರ ಜೀವನದಾಗ ಆಟ ಆಡ್ಯಾರು. ಆ ತಡಿ ತಡಿ ಮಾಸ್ತರ್, ಹಾಡ್ನಿ ಹಾಡ್ ನಿಮ್ಮವನ್ ಹಾಡು.
ಮೈ ಕೊಡು, ಮೈ ಕೊಡು. ಯಾರ್ಯಾರ ಯಾರ್ಯಾರ ಬರತೀರೋ ಅನ್ನಿ.
ಏ ಎಲ್ಲಿ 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 ಬರೋದು?
ಏ ಅದು ಕವನ ಐತೆ, ಅದು ಪೂರ್ತಿ ಪೂರ್ತಿ ಕೇಳ್ಬೇಕು.
ಕೌನ ಕೌನ ಅಲ್ ಕೌನ ಅಂದ್ರೆ ನಮ್ಮ ಹಿಂಗ ಬಿಟ್ಟು ಹೋದಕ್ಕೆ ನಮ್ಮ ಋಣದ ಮ್ಯಾಗಿರ್ಲಿ, ಕೋಟಿ ಸುಳ್ಳು ಮಕ್ಕಳು ನಮ್ಮ ಚಪ್ಪಲ್ ಮ್ಯಾಗಿರ್ಲಿ ಅನ್ನೋ ಮಕ್ಕಳು ನಾವು.
ಆ ಪೂರ್ತಿ ಕೇಳ್ಬೇಕದು. ಓಯ್
ನಿಂದೇನ್ ಹೇಳತಿ?
ಹಲೋ ಹಲೋ ಅಣ್ಣ,
ಯಾರ್ಯಾರು ಬರ್ತೀರೋ ಯಾರ್ಯಾರು ಬಿಡ್ತೀರೋ?
ಅದು ಕವನ
ಕವನ ಅಲ್ವೋ ನಿನ್ನವನದು.
ಕವನ ಕವನ ಅದು ಅದು ಪೂರ್ತಿ ಹೇಳ್ತೀನ್ರಿ, ಪೂರ್ತಿ ಕೇಳ್ರಿ.
ಹೇಳ ಅವನ ಹೇಳು. ಏ ಹೇಳ ನಿಮ್ಮ ಅವನು ಹೇಳು.
ಯಾರ್ಯಾರ ಬರತೀರೋ
ಅಣ್ಣ ಯಾರ್ಯಾಕೆ ಬರೋರಕ್ಕ ಯಾರ್ಯಾಕೆ ಬಿಡೋರಕ್ಕ ನಮ್ಗೆ ಯಾಕಪ್ಪ?
ಶೆಡ್ಗೆ ಬಾ.
ನಮ್ದೇನೈತಿ ಗೊಬ್ಬರ ಆಗಿದ್ದು ಹೋಗುದು. ಅಲ್ಲಿ ಮಕ್ಕಳು ಸಾಲಿನಾಗಿದ್ರು ನೋಡು ಮಕ್ಕಳಲ್ಲ ನಾವು.
ಹಾ ಇವಾಗ ಕೇಳ, ಯಾರ್ಯಾರ ಬರತೀರೋ ನೀವು ಯಾರ್ಯಾರ ಹೋಗತೀರೋ, ಯಾರ್ಯಾರ ಬರತೀರೋ ನೀವು ಯಾರ್ಯಾರ ಹೋಗತೀರೋ, ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರೋ, ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹಂಗ ಇರತೀರೋ, ಆ ಬೆಣ್ಣಿ ಹಂಗ ಮಾತ ಹೇಳತೀರೋ. ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ, ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ, ಯಾರ್ಯಾರ ಬರತೀರೋ ನೀವು ಯಾರ್ಯಾರ ಹೋಗತೀರೋ, ಯಾರ್ಯಾರ ಬರತೀರೋ ನೀವು ಯಾರ್ಯಾರ ಹೋಗತೀರೋ, ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ, ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ.
ಅದೇ ಅದೇ ಸ್ವಂತ ಕ್ರಿಯೇಟಿವ್ ಮಕ್ಕಳು ನಾವು ಮೈಗೂರವ್ರು. ಸೆಡ್ಡಿಗೆ ಬಾ ಅಂತ ನೀ ಏನ್ ಹಾಡ್ತೇನವಿ?
ಹ್ಮ್.
ನಿಮ್ಮಕ್ಕ ಸಿಕ್ಕೇಳ ಮಣ್ಣಿ ಹೊಕ್ಕಳ ತೋರ್ಸಿಳ. ಅಯ್ಯೋ ಸಿಟಿ ಡ್ರೆಸ್ ಹಾಕೊಂಡ್ ಬಂದಿಳ ಅದ ಕಾಣ್ತಷ್ಟೆ. ನಿಮ್ಮಕ್ಕ ಸಿಕ್ಕೇಳ ಮಳ್ಳಿ ಏನೇನು ತೋರಿಸಿಳ, ಆಕಿನ ಬಿಟ್ಟ ನಿನ್ನ ಬೆನ್ನ ಹತ್ತಿ ನಿನ, ಆಕಿನ ಬಿಟ್ಟ ನಿನ್ನ ಬೆನ್ನ ಹತ್ತಿ ನಿನ್ನ.
ಕೈ ನುಡಿ ಕಲ್ಲ ಒಗದ ಹಲ್ಲು ಮುರ್ಕ ಬ್ಯಾಡ, ಗಿಡದಾಗ ಹತ್ತಿ ಹುಚ್ಚರಂಗ ಹುಡ್ತಿ ಮಾಡಬ್ಯಾಡ, ಹಣ್ಣು ಆಗೋ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ, ಹಣ್ಣು ಆಗೋ ತನಕ ಮಾವ ನೀ ಕೈ ಹಾಕ ಬ್ಯಾಡ, ತಿಳಿತೇನೋ ಮುತ್ತು ಮಾಮ.
ಆಹಾ ನಾಗೆ ನಿನ್ನ ಗಿಡದಾಗೆಷ್ಟ ಬಾರಿ ಮಾವಿನಕಾಯಿ, ಕಲ್ಲು ಹೊಡೆದ ಕೆಡವಾಲೆನ್ನ ಸಣ್ಣ ಮೇಡೆಗಾಯಿ.
ಆಹಾ.